Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಹಣ ನಿಲ್ಲಲು ಹೀಗೆ ಮಾಡಿ. ದೇವರ ಫೋಟೋ ವಿಗ್ರಹಗಳಿಗೆ ಅಷ್ಟಗಂಧ ಇಟ್ಟು ಪೂಜಿಸಬೇಕು. ಸಾಯಂಕಾಲ ಏಳು ಗಂಟೆವರೆಗೆ ಮನೆಯ ಮುಖ್ಯದ್ವಾರ ತೆರೆದಿಡಬೇಕು. ಸಂಜೆಯ ಹೊತ್ತಿನಲ್ಲಿ ಮಲಗಬಾರದು. ದಿನ ಬೆಳಿಗ್ಗೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಮನೆಯ ಉತ್ತರ ಕಡೆಗೆ ಕಿಟಕಿ ತೆರೆದು ದಕ್ಷಿಣ ಕಡೆಯ ಕಿಟಕಿಗಳನ್ನು ಮುಚ್ಚಬೇಕು. ನಿಮ್ಮ ವಾಲೆಟ್ ಹಾಗೂ ಲಾಕರ್ಗಳಲ್ಲಿ ಸಂಪೂರ್ಣವಾಗಿ ಹಣ ಖಾಲಿ ಆಗದ ಹಾಗೆ ನೋಡಿಕೊಳ್ಳಿ. ಹಣವನ್ನು ಎಲ್ಲೆಂದರಲ್ಲಿ ಇಡದೆ ಬೀರುವಿನಲ್ಲಿ ಇಡಬೇಕು. ಮನೆಯಲ್ಲಿ ಹಿಂದಿನ ಬಾಗಿಲನ್ನು ತೆರೆದಿಡಬಾರದು ಹಾಗೂ ಮುಖ್ಯದ್ವಾರವನ್ನು ಸಂಜೆ ಹೊತ್ತಿನಲ್ಲಿ ತೆರೆದಿಡಬೇಕು. ದೇವರ ಮನೆ ದೀಪಗಳು, ದೇವರ ಪೂಜಾ ಸಾಮಗ್ರಿಗಳು ಶುದ್ಧವಾಗಿರಬೇಕು. ದೇವರ ಮನೆಯಲ್ಲಿ ಊನಗೊಂಡಿರುವ ವಿಗ್ರಹಗಳು ಅಥವಾ ಫೋಟೋಗಳನ್ನು ಇಡಬಾರದು. ಪೂಜೆ ಮಾಡುವಾಗ ಶಲ್ಯವನ್ನು ಧರಿಸಬೇಕು. ಆಂಜನೇಯ ಇರುವ ಗಂಟೆಯನ್ನು ಉಪಯೋಗಿಸಬೇಕು. Thank you for watching.